ನಮಸ್ಕಾರ ರೀ ಎಲ್ಲರಿಗೂ. ನಮ್ಮ ಉತ್ತರ ಕರ್ನಾಟಕದ ಕೆಂಪು ಮೆಣಸಿನಕಾಯಿ ಚಟ್ನಿ ಮಾಡೋದನ್ನು ತೋರಿಸ್ತೀನಿ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಸೂಪರ್ ಕಾಂಬಿನೇಷನ್. ಒಂದು ಎರಡು ಹಿಡಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೇನಿ. ಕಲರು ಇರ್ತೈತಿ, ಮೀಡಿಯಮ್ ಖಾರನೂ ಇರ್ತೈತಿ, ಟೇಸ್ಟಿಯಾಗಿ ಬರ್ತೈತಿ ಚಟ್ನಿ. ನಿಮ್ಗಿನ್ನೂ ಖಾರ ಬೇಕು ಅಂದ್ರೆ ಇದು ಮೀಡಿಯಮ್ ಖಾರ ಇರ್ತೈತಿ. ನೀವು ಖಾರನ ಮೆಣಸಿನ್ಕಾಯಿ ಒಂದು ಹತ್ತು ಹದಿನೈದು ಕುಡಿಸ್ಕೋಬೋದು. ನೋಡಿರಿ, ಇವನ್ನ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಎರಡು ಟ್ರಿಪ್ನಾಗ ಚೆನ್ನಾಗಿ ಸಣ್ಣ ಉರಿ ಇಟ್ಟು ಫ್ರೈ ಮಾಡ್ಕೊಂಡೇನಿ. ಗರಿ ಗರಿಯಾಗಿ ಬರಬೇಕು. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಈ ಕೆಂಪು ಚಟ್ನಿ, ಬೆಣ್ಣೆ ಅಥವಾ ತುಪ್ಪ ಅಥವಾ ಮೊಸರು ಅಥವಾ ಎಣ್ಣೆ ಯಾವುದಾದ್ರೂ ಹಚ್ಕೊಂಡು ತಿನ್ನಿರಿ, ಟೇಸ್ಟಿಯಾಗಿರ್ತತಿ. ಹದಿನೈದು ದಿನಗಟ್ಟಲೆ ಕೆಡಂಗಿಲ್ಲ, ಇಟ್ಟರೆ ತಿಂಗಳೂ ಇರ್ತತಿ. ಆದ್ರೆ ನಾವು ಹದಿನೈದು ದಿನದ ಒಳಗನ ಇದನ್ನ ಖರ್ಚು ಮಾಡ್ತೇವೆ. ಫ್ರೆಶ್ ಆಗಿರ್ತತಿ, ಟೇಸ್ಟಿಯಾಗಿರ್ತತಿ. ಸೂಪರ್ ಟೇಸ್ಟಿ ಆದಂಥ ಚಟ್ನಿ ತೋರ್ಸಾತೇನೆ, ನೀವು ಮಾಡ್ಕೊರಿ. ನೋಡಿರಿ, ಎರಡು ಟ್ರಿಪ್ನಾಗ ಈಗ ಹುರಿದು ಇಟ್ಕೊತೀನಿ, ಒಂದು ಪ್ಲೇಟಿಗೆ ತಕ್ಕೋತೀನಿ. ಇದಕ್ಕೆ ಏನೇನು ಹಾಕೋದು, ಹೆಂಗೆ ಮಾಡೋದು ಈಗ ಹೇಳ್ತೀನಿ. ಇವು ಮೆಣಸಿನ್ಕಾಯಿ ಹುರಿದ ನಂತರ ಭಾಳ ಉದ್ದ ಇದ್ವು ಇವು, ಕಟ್ ಮಾಡೇನಿ ಇವನ್ನ. ಒಂದ್ರಾಗ ನಾಲ್ಕು ಪೀಸ್ ಮಾಡಿಟ್ಟೇನಿ, ಸಣ್ಣಕ್ಕಾಗಲಿ ಲಘು ಗ್ರೈಂಡ್ ಆಗ್ತಾವೆ ಅಂದ್ರೆ. ನೋಡಿರಿ, ಒಂದು ಪ್ಲೇಟಿಗೆ ತಗೊಂಡೇನಿ. ಈಗ ಮಿಕ್ಸಿ ಜಾರ್ ತೊಗೊಳೋಣ. ಒಂದು ಕಡ್ಡಿ ಕರಿಬೇವು ಫ್ರೈ ಮಾಡತ್ತೀನಿ. ಹೆಚ್ಚಿಗೆ ಹಾಕಿದ್ರೆ ಖಾರದ ಕಲರ್ ಚೇಂಜ್ ಆಕತಿ, ಒಂದು ಕಡ್ಡಿ ಆದ್ರೆ ಸಾಕು. ಇದನ್ನು ಸೈಡ್ಗಿಟ್ಟು ಈಗ ಮಿಕ್ಸಿ ಜಾರಿಗೆ ಮೆಣಸಿನ್ಕಾಯಿ ಹಾಕೋನು. ಈ ಮೆಣಸಿನ್ಕಾಯಿ ಹಾಕಿ ಆನಂತರ ಜೀರಿಗೆ ನೋಡಿರಿ, ಜಾರಿಗೆ ಮೆಣಸಿನ್ಕಾಯಿ ಹಾಕೇನಿ. ಇದಕ್ಕೆ ಹಳಕುಪ್ಪು, ಕಲ್ಲುಪ್ಪು, ಜೀರಿಗೆ ಹಾಕಿ ಫ್ರೈ ಮಾಡಿದಂಥ ಕರಿಬೇವು ಹಾಕಿ ತರಿ ತರಿಯಾಗಿ ಮೊದಲು ಗ್ರೈಂಡ್ ಮಾಡ್ಕೊಳೋಣ. ಆ ನಂತರ ಉಳಿದದ್ದು ಪದಾರ್ಥ ಹಾಕೋಣ.
ಒಂದೆರಡು ಸುತ್ತು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿರಿ, ಈ ಥರ ಆಗಿರಬೇಕು. ಆ ನಂತರ ಇದಕ್ಕೆ ಉಳಿದ ಪದಾರ್ಥಗಳಂದ್ರೆ ಇಲ್ಲಿ ಬೆಳ್ಳುಳ್ಳಿ, ಬೆಲ್ಲ, ಹುಣಸೆ ಹಣ್ಣು. ಇದು ಆರ್ಗಾನಿಕ್ ಬೆಲ್ಲ ತೊಗೊಂಡೇನು ನಾನು. ಜವಾರಿ ಬೆಳ್ಳುಳ್ಳಿ ನಾಲ್ಕು ಗಡ್ಡಿ, ಬೆಲ್ಲ ಹುಳಿಗೆ ತಕ್ಕಷ್ಟು, ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಳಿ ತೊಗೊಂಡೇನು. ಹುಣಸೆ ಹಣ್ಣು ನೆನೆಸಿಟ್ಟಿದ್ದೆ. ಇಷ್ಟು ಹಾಕಿ ಇನ್ನೊಂದು ಎರಡು ಸುತ್ತು ತಿರುಗಿಬಿಟ್ರೆ ನಮ್ಮ ರುಚಿ ರುಚಿಯಾದಂಥ ಉತ್ತರ ಕರ್ನಾಟಕದ ಸ್ಪೆಷಲ್ ಕೆಂಪು ಚಟ್ನಿ ರೆಡಿ ಆಗ್ತದೆ. ನೋಡಿರಿ, ರೆಡಿ ಆಯಿತು ನಮ್ಮ ಚಟ್ನಿ. ಇನ್ನೇನು ಇದಕ್ಕೆ ಹುಣಸೆಹಣ್ಣು ಹಸಿದಾಗಿ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಸಣ್ಣ ಉರಿಯೊಳಗೆ ಈ ರುಬ್ಬಿದಂಥ ಚಟ್ನಿ ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಯಾರೆಲ್ಲನೂ ಚಾನಲ್ ನೋಡ್ತಾಯಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿರಿ. ನೋಡಿರಿ, ಈಗ ರುಬ್ಬಿದಂಥ ಚಟ್ನಿ ಎಲ್ಲ ಕಾದಂಥ ಎಣ್ಣೆಯೊಳಗೆ ಹಾಕಿ ಸಣ್ಣ ಉರಿಯೊಳಗೆ ಇದನ್ನು ಬಾಡಿಸೋಣ. ಒಂದೆರಡು ನಿಮಿಷ ಇದನ್ನ ಸಣ್ಣ ಉರಿಯೊಳಗೆ ಬಾಡಿಸ್ಬಿಟ್ರೆ ಆ ನಂತರ ಇದು ಪೂರ್ತಿ ತಣ್ಣಗಾದ ನಂತರ ಒಂದು ಬಾಟ್ಲೊಳಗೆ ತೆಗೆದಿಟ್ಬಿಡ್ಬೇಕು. ಬಿಸಿದನ್ನು ಹಾಕಿಡ್ಬೇಡ್ರಿ. ಹದಿನೈದು ದಿನದ ಮಟ್ಟ ಎಂಥದ್ದು ಆಗಲ್ಲ ಈ ಚಟ್ನಿ. ಹೊರಗಿಟ್ರನ್ನ ಹದಿನೈದು ದಿನ ಬರ್ತೈತಿ, ಫ್ರಿಜ್ನಾಗಿಟ್ರೆ ತಿಂಗ್ಳುಗಟ್ಟಲೆ ಬರ್ತೈತಿ. ಆದ್ರೆ ನಾವು ಹೆಚ್ಚಾನು ಹೆಚ್ಚು ಚಟ್ನಿಗಳನ್ನು ಎಂಟು ದಿನ ಹದಿನೈದು ದಿನ ಮಟ್ಟ ಮಾತ್ರ ಉಪಯೋಗ ಮಾಡ್ತೀವಿ, ಅದಕ್ಕಿಂತ ಜಾಸ್ತಿ ಇಡಲ್ಲ. ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಫ್ರೆಶ್ ಎಂದು ರುಚಿ ಎಂದು ತಿನ್ನೋದು ಒಳ್ಳೆಯದು. ಜೀರಿಗೆ, ಬೆಳ್ಳುಳ್ಳಿ, ಹುಳಿ, ಬೆಲ್ಲ, ಉಪ್ಪು ಇರೋದ್ರಿಂದ ಭಾಳ ಟೇಸ್ಟಿಯಾಗಿ ಬರ್ತೈತಿ ಇದು. ಚಿಕ್ಕ ಮಕ್ಳಿಗೆ ಬಿಸಿ ಬಿಸಿ ರೊಟ್ಟಿಗೆ ಸ್ವಲ್ಪ ತುಪ್ಪ ಹಚ್ಚಿ ಚಟ್ನಿ ಹಚ್ಚಿ ಒರೆಸಿ ಸುತ್ತಿ ಕೊಟ್ಟು ಬಿಟ್ರೆ ಇನ್ನೊಂದು ಕೊಡು ಅಂತ ಬರ್ತಾರೆ ನೋಡ್ರಿ, ಅಷ್ಟೊಂದು ಇಷ್ಟ ಆಗ್ತದೆ ಎಲ್ಲರಿಗೂ ಇದು. ಟೂರು ಪಿಕ್ನಿಕ್ ಹೋಗೋ ಮುಂದೆ ಮಾತ್ರ ಇರಲೇಬೇಕು ಈ ಚಟ್ನಿ ನಮಗೆ. ಯಾರ್ದಾರ ಊರಿಗೆ ಹೋಗೋ ಮುಂದೆ ಬುತ್ತಿ ಕಟ್ಟುವಾಗ ಖಾಯಂ ಚಟ್ನಿ ಮಾಡ್ತೇವೆ ರೀ. ಇವನು ಪುಡಿ ಚಟ್ನಿಗಳನ್ನು, ಈ ಚಟ್ನಿನ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತಾನೆ ಈಗ.
ರೆಡಿ ಆಯ್ತು ನೋಡಿರಿ ನಮ್ಮದು ಕೆಂಪು ಮೆಣಸಿನ್ಕಾಯಿ ಚಟ್ನಿ. ಸೂಪರಾಗಿ ಬಂದೈತೆ ನೋಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.